ನಮಸ್ಕಾರ. ಇವತ್ತು ಕೋರ್ಟ್ನಲ್ಲಿ ಡೇಟ್ ಹೊಡೆಯೋ ಕಲೆ ಮತ್ತು ಆ ಕಾನೂನು ಬಗ್ಗೆ ಹೇಳೋಣ ಅಂತ ಕೂತೀನಿ. ಅದಕ್ಕಿಂತ ಮೊದಲು ತಮಗೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತು ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ಕೆಲವು ಬಹಳ ಸಣ್ಣ ಸಣ್ಣ ಸಂಗತಿಗಳಿರ್ತವೆ, ವಿಷಯಗಳು ಕೋರ್ಟು ಕಲಾಪಕ್ಕೆ ಸಂಬಂಧಪಟ್ಟಂತೆ. ಅದನ್ನು ನೀವು ತಿಳ್ಕೋಬೇಕು, ಅದನ್ನು ನಾವು ಹೇಳಬೇಕು. ಒಬ್ಬ ಲಾಯರ್ ದೃಷ್ಟಿಯಲ್ಲಿ ಅದೇನು ಅಂತ ಇಂಪಾರ್ಟೆಂಟ್ ಅಲ್ಲ ರೀ, ಅದು ಏನು ಮಹಾ ಅನ್ನೋ ಥರ ಆಗುತ್ತೆ. ಆದರೆ ಸಾರ್ವಜನಿಕರ ದೃಷ್ಟಿಯಿಂದ, ಹಿತದೃಷ್ಟಿಯಿಂದ ಅವರು ಕೋರ್ಟಿನ ಕಲಾಪಗಳನ್ನು ತಿಳಿಯೋ ಒಂದು ದಿಸೆಯಲ್ಲಿ ಈ ಒಂದು ನಾನಿವತ್ತು ಏನು ಹೇಳಕ್ಕೆ ಹೊರಟಿದ್ದೀನಿ ಭಾಳ ಮುಖ್ಯವಾದ್ದು ಅಂತ ತಿಳ್ಕೊಳ್ತೀನಿ. ಈ ಕೋರ್ಟಲ್ಲಿ ಡೇಟ್ ತಗೊಳ್ಳೋದಿದೆಯಲ್ಲ, ಅದನ್ನು ನಾವು ತಮಾಷೆಯಾಗಿ ಡೇಟ್ ಹೊಡೆಯೋದು ಅಂತೀವಿ. ಆ ಡೇಟ್ ಹೊಡೆಯುವ ಕಲೆ ಮತ್ತು ಕಾನೂನು ಎರಡೂ ಗೊತ್ತಿರಬೇಕು, ಗೊತ್ತಾಯ್ತಾ? ಈಗ ನಮ್ಮ ಆರ್ಡ್ರ್ CPCಯ ಆರ್ಡ್ರ್ 17 ರೂಲ್ 1ರಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ಅಫಿಡೇವಿಟ್ ಹಾಕಬೇಕಾಗತ್ತೆ, ಅಫಿಡೇವಿಟಲ್ಲಿ ಕಾರಣ ಹೇಳಬೇಕಾಗತ್ತೆ ಯಾಕೆ ಅಡ್ಜರ್ನ್ಮೆಂಟ್ ಬೇಕು ಅಂಥೇಳಿ. ಯಾರಿಗೋ ಹುಷಾರಿಲ್ಲ, ತೀರೋಗಿದ್ದಾರೆ, ಇನ್ನೇನೋ ಒಂದು ಕಾರಣ ಕೊಟ್ಟು, ಆದ್ದರಿಂದ ದಯಮಾಡಿ ಒಂದು ಮುಂದಕ್ಕೆ ಒಂದು 15 ದಿವಸ ಮುಂದಕ್ಕೆ ಹಾಕಿ ಅಂತನೋ, ತಿಂಗಳು ಮುಂದಕ್ಕೆ ಹಾಕಿ ಅಂತನೋ ಕೇಳ್ಕೊಬೇಕಾಗತ್ತೆ. ಕೋರ್ಟು ನಿಮಗೆ ಆಗ ಡೇಟನ್ನು ಕೊಡುತ್ತೆ, ಮುಂದಿನ ತಾರೀಕಿಗೆ ಕೇಸನ್ನು ಕಳಿಸುತ್ತೆ, ಹಾಕತ್ತೆ. ಅಡ್ಜರ್ನ್ ಮಾಡೋದು ಅಂತ ಕರಿತೀವಲ್ಲ, ಅಡ್ಜರ್ನ್ ಮಾಡುತ್ತೆ. ಅಥವಾ ಸಾಮಾನ್ಯ ಭಾಷೆಯಲ್ಲಿ ಹೇಳೋದಾದರೆ ಹೀರಿಂಗ್ನ ಮುಂದಿನ ಹೀರಿಂಗ್ ಡೇಟನ್ನು ಕೊಡ್ತಾರೆ, ಆಯಿತಾ? ಒಂದು ಆ ಸಮಯದಲ್ಲಿ ಕೋರ್ಟಿಗೆ ಏನಾರ ಅನಿಸಿದರೆ ಅದು ಬೇಕಾದ್ರೆ ದಂಡ ಬೇರೆ ಹಾಕ್ಬೋದು. 500 ರೂಪಾಯಿ ಕಾಸ್ಟ್ ಮೇಲೆ ದಂಡದ ಮೇಲೆ ಕೊಡ್ತಾ ಇದ್ದೀನಿ ಅಂತ ಎದುರುಗಡೆ ಲಾಯರಿಗೆ 50 ರೂಪಾಯಿ 500 ರೂಪಾಯಿ ಕೊಡಬೇಕಾಗತ್ತೆ, ಆಯಿತಾ? ಅದು ಯಾಕೆ ಕ್ಲೈಂಟಿಗೆ ಅಂತ ಕೊಡೋದು, ಅದು ಲಾಯರ್ ತಗೊಳ್ತಾರೆ, ಗೊತ್ತಾಯ್ತು? ಇದು ನಿಮಗೆ ಗೊತ್ತಿರಲಿ. ಈಗ ಈ ಡೇಟ್ ಹೊಡೆಯೋದು, ನೀವು ಲಾಯರ್ ಬಗ್ಗೆ ಏನೇ ತಿಳ್ಕೊಳ್ಳಿ, ಲಾಯರು ಒಬ್ಬ ನಟನೂ ಆಗಿರಬೇಕಾಗತ್ತೆ, ಮತ್ತು ಒಬ್ಬ ಸೈನಿಕನೂ ಆಗಿರಬೇಕಾಗತ್ತೆ. ನಟ ಅಂದರೆ ಕೋರ್ಟಲ್ಲಿ ಕೆಲವು ಸಲ ನಟಿಸ್ಬೇಕಾಗತ್ತೆ. ಈಗ ಯಾರಿಗೋ ಒಬ್ರಿಗೆ ತೊಂದರೆ ಆಗಿದೆ, ಆ ತೊಂದರೆನ ಬಣ್ಣಿಸ್ಬೇಕಾದ್ರೆ ಸ್ವಲ್ಪ ನಾಟಕೀಯವಾಗಿ ಆ ಪ್ರೆಸೆಂಟೇಷನ್ ಮಾಡಬೇಕಾಗತ್ತೆ. ನಿಮ್ಮ ಕೇಸನ್ನು ದುಃಖದಿಂದ ಮಾತಾಡಬೇಕಾಗತ್ತೆ, ಈ ಥರ ಆಗಿದೆ ಅಂತ ಹೇಳಬೇಕಾಗತ್ತೆ, ಹಿಂಗಾಗ್ಬಿಟ್ಟಿದೆ ಸ್ವಾಮಿ, ಇದು ಡೇಟ್ ಕೊಡದವ್ರು ತೊಂದರೆ ಆಗಿಬಿಡುತ್ತೆ, ಈ ಥರ ಈ ದೃಷ್ಟಿಯಿಂದ ಆತ ನಟನೂ ಆಗಿರಬೇಕು. ಮತ್ತು ಸೈನಿಕ, ಯಾಕೆ ಸೈನಿಕ ಅಂದರೆ ಆ ನಮ್ಮ ಸೈನಿಕರು ದೇಶದ ಗಡಿ ಕಾಯ್ದರೆ, ಈ ಕೋರ್ಟಲ್ಲಿರ್ತಕ್ಕಂಥ ಕರಿಕೋಟಿನ ಸೈನಿಕರು ಅವರು ತಮ್ಮ ಕಕ್ಷಿದಾರರ ಹಿತವನ್ನು ರಕ್ಷಣೆ ಮಾಡ್ತಾರೆ. ಅದರಿಂದ ಅವರು ಒಂದು ಥರದ ಸೈನಿಕರು ನಾನು ಭಾವಿಸ್ತೀನಿ. ನೀವು ನನ್ನ ಮಾತಿಗೆ ಒಪ್ಪದೇ ಇರ್ಬೋದು, ಇರಲಿ ಒಂದು ಕಡೆ. ಆದರೆ ಯಾಕೆ ಅಂದರೆ ಭಾಳಷ್ಟು ಕೇಸ್ಗಳಲ್ಲಿ ನಿಮಗೆ ಗೊತ್ತಿದೆ, ಯಾರೂ ಓಪನ್ ಆಗಿ ಹೇಳಲ್ಲ, ಯಾರಿಗೆ ಈ ಪ್ರತಿವಾದಿಯೋ ಅಥವಾ ವಾದಿಯೋ ಅವರಿಗೆ ಕೇಸ್ ಇದೆಯೋ ಇಲ್ವೋ ಗೊತ್ತಾಗಿರುತ್ತೆ ಅವರಿಗೆ. ಅಂದರೆ ತಾವು ಈ ಕೇಸ್ನಲ್ಲಿ ಗೆಲ್ತೀವಾ, ಗೆಲ್ಲೋ ಚಾನ್ಸಸ್ ಇದೆಯಾ ಅಂಥೇಳಿ. ಈ ಕೆಲವು ಸಲ ಏನಾಗುತ್ತೆ, ಗೆಲ್ಲೋ ಚಾನ್ಸಸ್ ಕಮ್ಮಿ ಅಂತ ಮೊದಲೇ ಗೊತ್ತಿರುತ್ತೆ, ಮನವರಿಕೆ ಆಗುತ್ತೆ. ಕೋರ್ಟ್ ಲಾಯರ್ ಹೇಳಲಿ ಅಥವಾ ಈ ಇವರು ಯಾರು ನಿಮಗೆ ನೀವೇ ತಿಳ್ಕೊಂಡು ಓದ್ಕೊಂಡು ಏನು ಸಮಾಚಾರ ಅಂತ ತಿಳ್ಕೊಂಡಿರ್ತೀರ, ನಿಮಗೆ ಗೊತ್ತಿರುತ್ತೆ ಸಾಮಾನ್ಯವಾಗಿ. ಹಾಗೇನು ಮಾಡ್ತೀರಾ, ಲಾಯರಿಗೆ ಸುಮ್ಮನೆ ಡೇಟ್ ತಗೊಳ್ಳಿ ಸರ್, ಮುಂದಕ್ಕೆ ಡೇಟ್ ತಗೊಳ್ಳಿ ಅಂತ ಹೇಳಲ್ಲ, ತಳ್ಳಿ ಸರ್, ಎಷ್ಟು ವರ್ಷ ಆಗುತ್ತೋ ಅಷ್ಟು ತಳ್ಳಿ ಅಂತಾರೆ. ನೀವು ತಳ್ಳಿ ಅಂತ ಹೇಳಿದಾಗ ಲಾಯರ್ ಏನು ಮಾಡಬೇಕಾಗತ್ತೆ, ಸೈನಿಕನಾಗೆ ಕೆಲಸ ಮಾಡಬೇಕಾಗತ್ತೆ, ಗೊತ್ತಾಯ್ತಾ? ಕೇಸನ್ನು ಮುಂದಕ್ಕೆ ತಳ್ಳೋದಕ್ಕೆ ಏನೇನು ಮಾರ್ಗಗಳಿದೆಯೋ ಅದನ್ನೆಲ್ಲ ಉಪಯೋಗಿಸ್ಬೇಕಾಗತ್ತೆ, ಗೊತ್ತಾಯ್ತಾ? ಗಂಡ ಹೆಂಡತಿ ಕೇಸಲ್ಲಿ, ಡೈವರ್ಸ್ ಕೇಸಲ್ಲಿ ಇರ್ಬೋದು, ಮೇಂಟೆನೆನ್ಸ್ ಕೇಸಲ್ಲಿ ಇರ್ಬೋದು, ಆಸ್ತಿ ಕೇಸಲ್ಲಿ ಇರ್ಬೋದು, ಡಿಕ್ಲರೇಷನ್ ಕೇಸಲ್ಲಿ ಇರ್ಬೋದು, ಹಣ ವಸೂಲಾತಿಗೆ ಹಾಕ್ದಂಥ ಕೇಸ್ ಇರ್ಬೋದು, ಪಾರ್ಟಿಷನಿಗೆ ಹಾಕ್ದಂಥ ಕೇಸ್ ಇರ್ಬೋದು. ಇಲ್ಲೆಲ್ಲ ಏನಾಗುತ್ತೆ, ಯಾರೋ ಒಬ್ಬರಿಗೆ ಆ ಜಡ್ಮೆಂಟ್ ಆಗಿಬಿಟ್ರೆ ತೊಂದರೆ ಆಗುತ್ತೆ. ಆದ್ದರಿಂದ ಅವ್ರೇನು ಮಾಡ್ತಾರೆ, ಯಾರೇ ಇರ್ಬೋದು, ವಾದಿ ಪ್ರತಿವಾದಿ, ಅರ್ಜಿದಾರ, ಎದುರುದಾರ ಯಾರೇ ಇರ್ಬೋದು, ಅವರು ಸ್ವಲ್ಪ ಮುಂದಕ್ಕೆ ತಳ್ಳಿ ಸರ್ ಅಂತಾರೆ. ಹಾಗಾಗಿ ಮುಂದಕ್ಕೆ ತಳ್ಳೋ ಉದ್ದೇಶದಿಂದ ಏನು ಮಾಡಬೇಕಾಗತ್ತೆ, ಡೇಟ್ ಕೊಡಬೇಕಾಗತ್ತೆ. ಆದರೆ ಬಾಯಿ ಮಾತಲ್ಲೇ ಡೇಟ್ ತಗೊಳ್ತಾ ಇದ್ದರೆ ನೀವು ಹಿಂದಿನ ದಿನಗಳ ಆರ್ಡರ್ ಶೀಟು ಯಾರಿಗೆ ಹಿಂದಿನ ತಾರೀಕಲ್ಲಿ ಅದ್ರ ಹಿಂದಿನ ತಾರೀಕಲ್ಲಿ ಯಾರು ಡೇಟ್ ಕೇಳಿದ್ರು ಅಂತ ಒಂದು ಸಲ ನೋಡ್ತಾರೆ ಅವರು. ಈಗ ಹಳೆಯ ಕೇಸ್ಗಳಾದರೆ ಡೇಟು ಹೊಡೆಯೋದು ಬಹಳ ಕಷ್ಟ. ಯಾಕಂದರೆ ಇಲ್ಲ ರೀ, ಇದು 16ನೇ ಇಸ್ವಿದು, 17ನೇ ಇಸ್ವಿ, 20ನೇ ಇಸ್ವಿ ನಾನು ಕೊಡೋಕ್ಕಾಗಲ್ಲಪ್ಪ ಮಾಡಿ ಅಂತಾರೆ. ಇಲ್ಲ ಲಾಸ್ಟ್ ಚಾನ್ಸ್ ಅಂತ ಕೊಡ್ತಾರೆ, ಇಲ್ಲ ವಜಾ ಮಾಡಿಬಿಡ್ಬೋದು, ನಾನ್ ಪ್ರಾಸಿಕ್ಯೂಷನ್ ಅಂತ, ಡಿಸ್ಮಿಸ್ ಫಾರ್ ಡಿಫಾಲ್ಟ್ ಅಂತ ಮಾಡಿಬಿಡ್ಬೋದು. ಇದು ತಪ್ಪಿಸ್ಕೊಳ್ಳೋಕೆ ಏನು ಮಾಡಬೇಕು, ಡೇಟ್ ಹೊಡಿಬೇಕಪ್ಪ, ಗೊತ್ತಾಯ್ತಾ? ಈಗ ಸಾಮಾನ್ಯ ಕೆಲವು ನ್ಯಾಯಾಧೀಶರು ಏನಂದರೆ ಡೇಟ್ ಕೇಳಿದಾಗ ಕೊಡ್ತಿರ್ತಾರೆ, ಏನು ತೊಂದರೆ ಇಲ್ಲ, ಪಾಪ ಅವರು ಭಾಳ ಉದಾರಿಗಳು. ಕೆಲವರು ಏನು ಮಾಡ್ತಾರೆ, ಅವರು ಉದಾರಿಗಳು ಅಲ್ಲ ಅಥವಾ ಜುಗ್ರು ಅಲ್ಲ, ಆದರೆ ಕೊಡ್ತಾರೆ, ನೋಡ್ತಾರೆ ಹಿಂದಿನ ತಾರೀಕಲ್ಲಿ ಏನಾಗಿದೆ, ಯಾರು ಡೇಟ್ ತಗೊಂಡಿದ್ದಾರೆ ಅಂತ. ಆ ನೋಡಿಬಿಟ್ಟು ಇವ್ರಿಗೆ ಕೊಡ್ಬೋದೋ ಬಿಡ್ಬೋದು ಅಂತಾರೆ, ಇಲ್ಲ ರೆಫ್ಯೂಸ್ ಮಾಡಿಬಿಡ್ತಾರೆ, ಇಟ್ಬಿಡ್ತಾರೆ. ಇಲ್ಲ ಇವತ್ತು ಮಾಡಬೇಕು, ಇಲ್ಲ ರೋಜಾ ಮಾಡಿಬಿಡ್ತೀನಿ ಅಂತಾರೆ. ಅಂಥ ಸಂದರ್ಭದಲ್ಲಿ ಗೊತ್ತಾಯ್ತು, ಇನ್ನೇನು ಡೇಟ್ ಕೊಡಲ್ಲಪ್ಪ, ಆ ಟೈಮ್ನಲ್ಲಿ ಏನು ಮಾಡಬೇಕಾಗತ್ತೆ, ನಾವು ಈ ಅರ್ಜಿ ಆರ್ಡರ್ 17 ರೂಲ್ 1ರಲ್ಲಿ ಅಪ್ಲಿಕೇಶನ್ ಹಾಕಬೇಕು. ಅದು ಅರ್ಜೆಂಟ್ಮೆಂಟಿಗೆ ಇರ್ತಕ್ಕಂಥ CPC provision. ನಾನು ಹೇಳ್ದಂಗೆ ಕಾರಣ ಕೊಟ್ಟು ಹಾಕಿದರೆ ಆಗ ಕೋರ್ಟು ಸಾಮಾನ್ಯವಾಗಿ ಅರ್ಜಿ ಹಾಕಿದರೆ ಒಪ್ಕೊಳ್ಳುತ್ತೆ. ಮತ್ತು ಕೆಲವು ನ್ಯಾಯಾಧೀಶರು ಇವರು ಭಾಳ ಡೇಟ್ ತಗೊಳ್ತಾ ಇದ್ದಾರೆ, 2-3 ವರ್ಷ ಹಳೆ ಕೇಸಾದರೂ ಮಾಡಿಸ್ತಾ ಇಲ್ಲ ಅಂತ ಆದಾಗ ಅವಾಗ ಏನು ಮಾಡ್ತಾರೆ ಅವರು, ಇಲ್ಲಪ್ಪ ಅಪ್ಲಿಕೇಶನ್ ಹಾಕಿ ನೀವು ಅಂದ್ಬಿಡ್ತಾರೆ. ನೇರವಾಗಿ ಹೇಳ್ತಾರೆ ಅಪ್ಲಿಕೇಶನ್ ಹಾಕಿ ಅಂತ, ಗೊತ್ತಾಯ್ತಾ? ಆ ಕೋರ್ಟ್ ಹೇಳಿದಾಗಾರು ಹಾಕಬೇಕಾಗತ್ತೆ. ಇಲ್ಲ ಹಳೆ ಕೇಸ್ಗಳು ಮತ್ತು ಯಾವುದೋ ಕೇಸಲ್ಲಿ ತುರ್ತಾಗಿ ನಿಮಗೆ ಡೇಟ್ ಬೇಕೇ ಬೇಕಪ್ಪ, ಏನು ಮಾಡ್ತೀರಾ, ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಈ ರೀತಿಯಲ್ಲಿ ಕೋರ್ಟ್ನಲ್ಲಿ ಲಾಯರ್ಗಳು ನಟರಾಗಿಯೂ ಕೆಲಸ ಮಾಡಬೇಕಾಗತ್ತೆ, ಸೈನಿಕರಾಗಿಯೂ ಕೆಲಸ ಮಾಡಬೇಕಾಗತ್ತೆ. ಅದು ತಮ್ಮ ತಮ್ಮ ಕಕ್ಷಿದಾರ ಹಿತದೃಷ್ಟಿಯಿಂದ. ಈ ವಿಷಯದಲ್ಲಿ ನಾನು ಲಾಯರ್ಗಳ ಪರ ಇದ್ದೀನಿ. ಯಾಕಂದರೆ ಬರೀ ಈಗ ಬೈತಾರೆ ಜನ, ಲಾಯರ್ಗಳಿಂದ ಮುಂದಕ್ಕೆ ಹೋಗುತ್ತೆ ಅಂತ. ಹೌದು ಹೋಗುತ್ತಪ್ಪ, ಯಾಕೆ ಹೋಗುತ್ತೆ? ನಿಮಗೋಸ್ಕರ ಹೋಗುತ್ತಾನೆ, ನಿಮಗೋಸ್ಕರ ಡೇಟ್ ತಗೊಳ್ತಾರೆ. ನೀವು ನಿಮ್ಮ ಲಾಯರ್ಗೆ ಬೇಗ ಮುಗಿಸಿ ಸರ್ ಅಂದರೆ ಯಾಕೆ ಮುಗಿಸಲ್ಲ ಅವರು? ಅವ್ರಿಗೇನಂಥದ್ದು ದರ್ದು ಮುಗಿಸ್ತಾರೆ. ಆದರೆ ನೀವೇನು ಮಾಡ್ತೀರಾ, ತಳ್ಳಿ ಸರ್ ಡೇಟ್ ಹೊಡೀರಿ ಸರ್ ಅಂತೀರ, ಡೇಟ್ ಹೊಡಿತಾ ಹೋಗ್ತಾರೆ. ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಹೊಡಿತಾರೆ, ಎಷ್ಟು ವರ್ಷ ಆಗುತ್ತೋ ಹೋಗ್ತಾರೆ. ಮಧ್ಯೆ ಒಂದೊಂದು ಅಪ್ಲಿಕೇಶನ್ಗಳು, ಮಧ್ಯಂತರ ಅರ್ಜಿಗಳು ಹಾಕೋದು, ಗೊತ್ತಾಯ್ತಾ, ಡೇಟ್ ಹೊಡೆಯೋದು ಮಾಡ್ತಾರೆ. ಇನ್ನೇನು ಡೇಟೇ ಕೊಡಲ್ಲ, ಯಾವುದೋ ಒಂದು ಕೈ ಎವಿಡೆನ್ಸ್ ಇದೆಯಪ್ಪ, ಒಂದು 10 ಸಲ ಹೋಗಿದೆ ಡೇಟು ಕೊಡಲ್ಲ, ಒಂದು ಅಪ್ಲಿಕೇಶನ್ ಹಾಕೋದು. ಈ ಆರ್ಗ್ಯುಮೆಂಟಿಗಿದೆ, 3 ಡೇಟ್ ತೊಗೊಂಡಿದ್ದೀರಾ, 4 ಡೇಟ್ ತಗೊಂಡಿದ್ದೀರಾ, ಕೊಡಲ್ಪ ಅಲ್ಲ ಜಡ್ಜು, ಒಂದು ಅಪ್ಲಿಕೇಶನ್ ಆರ್ಡರ್ 17 ರೂಲ್ನಲ್ಲಿ. ಈ ಥರ ಲಾಯರ್ಗಳು ನಿಮ್ಮ ಕೇಸನ್ನು ಮುಂದಕ್ಕೆ ತಳ್ಳೋದಕ್ಕೆ, ಅದು ಮುಂದಿನ ಹಿಯರಿಂಗ್ ಡೇಟಿಗೆ ಅದನ್ನು ಅಡ್ಜರ್ನ್ ಮಾಡೋದಕ್ಕೆ ಅಥವಾ ಡೇಟ್ ಹೊಡೆಯೋಕ್ಕೆ ಈ ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ಹಾಕ್ತಾರೆ. ಆದರೆ ಇದು ಅಪ್ಲಿಕೇಶನ್ ಇರ್ತಕ್ಕಂಥದ್ದೇ ಈ ಉದ್ದೇಶಕ್ಕಾದ್ದರಿಂದ, ಅದೇ ಉದ್ದೇಶಕ್ಕೆ ಮಾಡಿರೋದ್ರಿಂದ ಆ ಅಪ್ಲಿಕೇಶನ್ ಬಗ್ಗೆ ಬೇಕಾದಷ್ಟು ನಿಯಮಗಳಿದೆ. ಅಂದರೆ ಒಂದು ಕೇಸ್ನಲ್ಲಿ 3 ಸಲ ಅಪ್ಲಿಕೇಶನ್ ಹಾಕಿ ಡೇಟ್ ತೊಗೋಬೋದು ಅಂತಿದೆ. ಅದನ್ನ ಯಾರೂ ಅನುಸರಿಸಲ್ಲ ಬಿಡಿ, ಎಲ್ಲ ಕೇಸ್ನು ಎಲ್ಲ ಕಾನೂನು ನಮ್ಮ ದೇಶದಲ್ಲಿ ಹಾಗೆಲ್ಲ ಸೀರಿಯಸ್ಸಾಗಿ ಯಾರೂ ಅನುಸರಿಸಲ್ಲ. ಅದರಿಂದ ಅಪ್ಲಿಕೇಶನ್ ಹಾಕಿ ಎಷ್ಟು ಸಲ ಬೇಕಾದ್ರೆ ಕೇಳ್ಬೋದು. ಸಾಮಾನ್ಯವಾಗಿ ಬಾಯಿ ಮಾತಲ್ಲಿ ಕೇಳಿದರೆ ಕೊಡ್ತಾರೆ. ಒಂದು ನಿರ್ದಿಷ್ಟ ಸಂದರ್ಭಗಳಲ್ಲಿ, ಪ್ರಕರಣಗಳಲ್ಲಿ, ಹಳೆ ಪ್ರಕರಣ ಆದರೆ ಅಥವಾ ತುಂಬ ಸಲ ಡೇಟ್ ತೊಗೊಂಡಿದ್ದಾರೆ ಅಂದರೆ ಕೋರ್ಟು ನಿರಾಕರಿಸುತ್ತೆ ಡೇಟ್ ಕೊಡೋಕ್ಕೆ. ಆಗ ಈ ಅಪ್ಲಿಕೇಶನ್ ಹಾಕಿ ಡೇಟ್ ತೊಗೋಬೋದು. ಈ ರೀತಿಯಲ್ಲಿ ಒಬ್ಬ ಲಾಯರು ತಮ್ಮ ಕೇಸನ್ನು ಮುಂದಕ್ಕೆ ತಳ್ಳೋದಕ್ಕೆ, ಡೇಟ್ ಹೊಡೆಯೋದಕ್ಕೆ ಅರ್ಜಿ ಹಾಕಬೇಕಾಗತ್ತೆ, ನಟನಾಗಬೇಕಾಗತ್ತೆ, ಸೈನಿಕನಾಗಬೇಕಾಗತ್ತೆ. ಒಟ್ಟಿನಲ್ಲಿ ನಿಮ್ಮ ಹಿತವನ್ನು ಕಾಪಾಡೋದಕ್ಕೋಸ್ಕರ, ನಿಮಗೆ ಒಳ್ಳೆಯದಾಗಲಿ ಅನ್ನುವ ಕಾರಣಕ್ಕೋಸ್ಕರ ಆತ ಕೇಸನ್ನು ಮುಂದಕ್ಕೆ ಹಾಕೋಕ್ಕೆ ತನ್ನ ಸರ್ವ ಪ್ರಯತ್ನವನ್ನು ಮಾಡ್ತಾನೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.